ಭಯ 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 ನೋಡ್ರೋ ಇವನ್ ಕಣ್ಣಲ್ಲಿ. ಇಡೀ ರಾಯದುರ್ಗಕ್ಕೆ ಫ್ರೀಯಾಗಿ ಭಯ ಹಂಚಿದವ್ರು ನಾವು. ಎಲ್ರೂ ತಗೊಂಡ್ರು, ನೀನೊಬ್ಬ ತಗೊಂಡಿರ್ಲಿಲ್ಲ. ಈಗ ತಗೊಂಡ್ಬಿಟ್ಟೆ ಅಲ್ವಾ? ಆ ನಿಂದು ಮಿಸ್ ಆಗಿರ್ಬೋದು, ಆ ಸಿದ್ದುದು ಮಿಸ್ ಆಗಿರ್ಬೋದು. ಚುಚ್ಚಿದ್ದು ನಾನು. ನಾನು ಯಾರು? ಶಂಕರ್, ಸೆಕ್ಷನ್ ಶಂಕರ್. ಚುಚ್ಚಿದ್ರೆ ಹಾರ್ಟ್ ಬ್ಲಾಕ್ ಆಗ್ಬಿಡುತ್ತೆ ಅಷ್ಟೇ. ಬದುಕೋ ಚಾನ್ಸೇ ಇಲ್ಲ, ಬದುಕೋ ಚಾನ್ಸ್. ಇವತ್ತುವರೆಗೂ ಈ ಸೆಕ್ಷನ್ ಶಂಕರ್ ಕೈಯಿಂದ ಯಾರು ಯಾರು ಮಿಸ್ ಆಗಿಲ್ಲ. ಹೆಂಗಿ ನನ್ ಮಗ ಮಿಸ್ ಆಗ್ಬಿಟ್ಟ? ಏನ್ ಕಿತ್ತಾಕೋಕೆ ಪಬ್ಲಿಕ್ ನಲ್ಲಿ ಗನ್ನೆತ್ತಿದೆ? ನಾನು ಎಷ್ಟು ಡೀಲ್ ಮಾಡಿದ್ದೀನಿ, ಇವತ್ತಿಗೂ ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ನನ್ನ ಹೆಂಡತಿಗೂ ಗೊತ್ತಿಲ್ಲ. ಯಾವ ಇನ್ಫ್ಲೂಯೆನ್ಸ್ ಆದ್ರೂ ರೌಡಿಸಂಗೆ, ಕಟ್ಟೆ ಪಂಚಾಯತಿಗೆ ಯೂಸ್ ಆಗೋದು, ಈ ಕಿಡ್ನಾಪ್ ಕೇಸ್ಗೆ ಯೂಸ್ ಆಗೋದಿಲ್ಲ. ಕನ್ಫರ್ಮ್ ಆಗಿ ಕಾಸಿರೋರ್ ಮಕ್ಕಳನ್ನೇ ಕಿಡ್ನಾಪ್ ಮಾಡ್ತಿದೀವಲ್ಲ, ಯಾಕೆ? ಕೋಳಿ ಮೊಟ್ಟೆ ಇಟ್ಮೇಲೆನೆ ಮೊಟ್ಟೆಗೆ ಕೈ ಹಾಕ್ಬೇಕು, ಇಡೋಕ್ ಮುಂಚೆನೆ ಬೆರಳಾಕಿ ಎಳಿಬಾರ್ದು, ಕೋಳಿ ಸತ್ತೋಗುತ್ತೆ. ಕಲೀರೋ.
ನನ್ ಏರಿಯಾದಲ್ಲಿ ನಾನ್ ಕಬಡ್ಡಿ ಕ್ರೀಡಾಕೂಟ ಉದ್ಘಾಟನೆ ಮಾಡೋ ಜಾಗದಲ್ಲಿ ನನ್ ತಮ್ಮನ್ನ ಹೊಡೆದು ಹೋಗಿದ್ದಾನಂದ್ರೆ ಆ ನನ್ ಮಗನಿಗೆ ಎಷ್ಟು ಮೀಟರ್ ಇರ್ಬೇಕು? ಯಾರವನು? ಮಂಡ್ಯ ಗೌಡನ, ಆಂಧ್ರ ರೆಡ್ಡಿನ, ತಮಿಳ್ ತೇವನ, ಮುಂಬೈ ಸಾಹಿಬ್ನ, ಇಲ್ಲ ಮಂಗಳೂರು ಭಟ್ನ, ಯಾರವನು? ನೋಡು ನೋಡು, ಇಪ್ಪತ್ನಾಲ್ಕು ಗಂಟೆನಿಂದ ಫೋನ್ ಹುಡ್ಕೋತಾನೆ ಇದೆ. ಹಾಸನ, ಹಾವೇರಿ, ಚಿತ್ರದುರ್ಗ, ಗದಗ, ರಾಯಚೂರು, ಬಳ್ಳಾರಿ, ಬಾಗಲಕೋಟೆ, ಬೀದರು, ಬೆಲ್ಗಾಮು, ಹುಬ್ಳಿ, ದಾವಣಗೆರೆ ಎಲ್ಲ ಕಡೆನಿಂದ ಇಪ್ಪತ್ತೇಳು ಜಿಲ್ಲೆನಿಂದ ಫೋನ್ ಬರ್ತಾನೆ ಇದೆ. ಅಣ್ಣ, ನಿಮ್ ತಮ್ಮನ್ನ ಯಾರೋ ಹುಡುಕಿದಾರಂತಲ್ಲ, ಅವನನ್ನ ಎಲ್ಲೇ ಇದ್ರು ನಾವೇ ಹುಡುಕಿ ಅವನ್ ತಲೆ ತೆಗೆದು ನಿನ್ ಕಾಲ್ ಕೆಳಗಡೆ ಇಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವನ್ ನೋಡಿದ್ರೆ ಸಿಂಪಲ್ ಆಗಿ ಒಂದು ಫೋಟೋ ಕೊಡಿ, ಆಮೇಲೆ ಅವನ ಹುಡುಕ್ತೀನಿ ಅಂತ ಹೇಳ್ತಾ ಇದ್ದಾನೆ. ಏನ್ ಆಟ ಆಡ್ತಾ ಇದ್ದಾನ? ಆ ಅವನಿಗೆ ಹೇಳೋ, ಈ ಅಪ್ಪಾಜಿ ಗೌಡ ಹಣೆ ಮೇಲಿರೋ ರಾಮನ ಬೊಟ್ಟು ಅಳಿಸಿದ್ರೆ ಒಳಗ್ ರಾವಣ ಇನ್ನು ಜೀವಂತವಾಗೇ ಇದ್ದಾನೆ. ಹಳೆ ಹತ್ತು ವರ್ಷದ ಕ್ರಿಮಿನಲ್ ಎಪಿಸೋಡ್ಗಳೆಲ್ಲ ರಿಪೀಟ್ ಆಗುತ್ತೆ. ನೋಡ್ತಾನಾ? ಇಡೀ ಬೆಂಗಳೂರಿನ ನಡುಗಿಸ್ಬಿಟ್ಬಿಟ್ರೆ
ಸುಟ್ಬಿಟ್ರೆ ಟಿ ಸಿಗೆ ಹೋಗಿ ಏನ್ ಹೇಳ್ತೀಯ?
ಸರ್, ನನ್ನನ್ನು ಕ್ಷಮಿಸಿ ಸರ್, ಅವನ್ ನನ್ನನ್ನು ಶೂಟ್ ಮಾಡಕ್ ಬಂದ ಸರ್, ಅದಕ್ಕೆ ಅವನ ಶೂಟ್ ಮಾಡ್ದೆ ಸಾರ್ ಅಂತ ಹೇಳ್ತೀನಿ.
ಶೂಟ್ ಮಾಡಕ್ ಬಂದೆ ಸರ್.
ರಾಜಕೀಯ ಅಂದ್ರೆ ಏನು ಅಂತ ಗೊತ್ತಾ? ಆ? ರಾಕ್ಷಸರು ಅಂತ. ರಾ ಅಂದ್ರೆ ರಾವಣ, ಜ ಅಂದ್ರೆ ಜರಾಸಂಧ, ಕೀ ಅಂದ್ರೆ ಕೀಚಕ, ಯಾ ಅಂದ್ರೆ ಯಮಧರ್ಮ ಅಂತ. ಈ ರಾಕ್ಷಸ ಗುಣಗಳೇ ರಾಜಕೀಯ. ಹೌದು, ದುಡ್ಡು ಚಲ್ತೀವಿ, ದುಡ್ಡು ಮಾಡ್ತೀವಿ, ಅದೇ ನಮ್ ಕೆಲ್ಸ. ಅದನ್ನೆಲ್ಲ ಮುಚ್ಚಿಟ್ಟು ನಮ್ ಬಗ್ಗೆ ಒಳ್ಳೇದು ಬರೆಯೋದೇ ನಿಮ್ಮ ಕೆಲಸ.
ನಿನ್ನ ಮಗನ್ ಕೊಂದು ನಿನ್ನ ಈ ಸ್ಥಿತಿಗ್ ತಂದ ಹಂದಿ ನನ್ ಮಕ್ಕಳನ್ನ ಒಬ್ಬೊಬ್ಬರನ್ನು ಕತ್ತರಿಸಿ ಅವರ ಮಾಂಸಾನ ರಣಹದ್ದುಗಳಿಗೆ ಉಣ್ಣಕ್ಕಿಡೋವರೆಗೂ ಈ ಎದೆ, ಈ ಗುಂಡಿಗೆ, ಈ ಉಸಿರು ಹುಡ್ಕೋತಾನೆ ಇರುತ್ತಣ್ಣ.
Shankar, ಅವನಿಗೆ ನಿಜವಾಗ್ಲೂ ಹಣ ವಾಪಸ್ ಕೊಡ್ಬೇಕಾ?
ಕೊಡ್ಬೇಕು. ತಗೊಂಡಿದ್ವಿಯಲ್ಲ, ಕೊಡ್ಬೇಕು. ಒಂದು ಕಡೆ ಆ ವರ್ಧಾ ಟಾರ್ಚರು, ಇನ್ನೊಂದು ಕಡೆ ನಿನ್ ಟಾರ್ಚರು. ಯಾವಾಗಲೂ ದುಡ್ಡು ಕೊಡ್ಬೇಕಾ ದುಡ್ಡು ಕೊಡ್ಬೇಕಾ ಅಂತ ನನ್ ತಲೆ ತಿಂತಾ ಇದೆಯಲ್ಲ. ಮಾಡ್ತೀನಿ, ಮಾಡ್ಬೇಕು. ಆ ಚೇರ್ಮನ್ ನನ್ ಮಗನ ಏನಾದ್ರೊಂದು ಮಾಡ್ಬೇಕು. ಸಾಯಿಸ್ಬಿಡ್ತೀನಿ ನನ್ನ ಮಗನ.
ಏ ಏ ಶಂಕರ್.
ಏಯ್, ಮಾತಾಡ್ತಾ ಇರೋದು ಶಂಕರ್, ಸೆಕ್ಷನ್ ಶಂಕರ್.
ಹತ್ತು ಲಕ್ಷ ಕೊಡ್ತೀನಿ.
ಏನು ಹತ್ತು ಲಕ್ಷನಾ? ಏಯ್, ಕೊಡ ಕೊಡಲಿ. ಲೇ ಲೇ ಪೊರಕಿ ಪರದೇಸಿ ದಡ್ಡನ್ ಮಗನೇ, ಪ್ರಾಣದ ಮೇಲೆ ಚೌಕಾಸಿ ಮಾಡ್ತಾ ಇದ್ಯಾ? ಮಗನ್ನ ನೀನ್ ಹುಟ್ಟಿಸ್ತೀಯೋ ಇಲ್ಲ ಮಿಷನ್ ಹುಟ್ಟಿಸ್ತು? ನಿನ್ನೆ ರಾಜಾಜಿನಗರದ ರಿಜಿಸ್ಟರ್ ಆಫೀಸ್ ಅಲ್ಲಿ ಅರವತ್ತು.
ನಾನ್ ಯಾರು ಗೊತ್ತಾ? ಜಯರಾಜ್. ಹೆದರ್ಕೋಬೇಡಿ ಹೆದರ್ಕೋಬೇಡಿ, ನಾನ್ ಕೆಟ್ಟವನಲ್ಲ, ಒಳ್ಳೆವನು. I am a good man.
ಮನುಷ್ಯರ ಪ್ರಾಣ ತೆಗಿತಾ ಇದ್ರು ಪೌರುಷ ಇಲ್ಲದ ಹಾಗೆ ರಾಜಿಗೋಸ್ಕರ ಸಂತಾನಕ್ಕೋಸ್ಕರ ಎದುರು ನೋಡ್ತಾ ಇದ್ದ ಅವರ್ಗಳು ಈಗ ಈ ಊರಿಗೆ ಬಂದು ಯಾರೋ ಅವನು, ಯಾರಿಗೂ ಅಷ್ಟು ಧೈರ್ಯ.